ಕಾಲುಗಳಲ್ಲಿ ಬಾವು ಕಂಡುಬರುತ್ತಿದ್ರೆ, ಡ್ರಾಪ್ಸಿ ಸಮಸ್ಯೆ ಇದ್ದಾಗ, ಎಡಿಮಾ ಇದ್ದಾಗ, ಹೈ ಕ್ರಿಯೇಟಿನಿನ್ ಲೆವೆಲ್ ಇದ್ದಾಗ ಈ ಕಿಡ್ನಿ ಮುದ್ರೆ ತುಂಬಾನೇ ಉಪಯುಕ್ತವಾಗಲಿದೆ. ಕಿಡ್ನಿ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನ ಹೀಗೆ ಯಾವುದೇ ಆಸನದಲ್ಲಿ ರಿಲ್ಯಾಕ್ಸ್ ಆಗಿ ಕುಳಿತುಕೊಂಡು ಎರಡೂ ಕೈಗಳನ್ನ ತೊಡೆಯ ಮೇಲೆ ಇಡಬೇಕು. ಪೃಥ್ವಿ ತತ್ವ ಪ್ರತಿಪಾದಿಸುವ ಉಂಗುರು ಬೆರಳಿನ ತುದಿ ಮತ್ತು ಜಲ ತತ್ವ ಪ್ರತಿಪಾದಿಸುವ ಕಿರುಬೆರಳಿನ ತುದಿ, ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಹೆಬ್ಬೆರಳಿನಿಂದ ಈ ಎರಡು ಬೆರಳುಗಳನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು. ಉಳಿದ ತೋರ್ಬೆರಳು ಮತ್ತು ಮಧ್ಯದ ಬೆರಳು ನೇರವಾಗಿಡಬೇಕು. ಇದೇನಾಗುತ್ತೆ? ಕಿಡ್ನಿ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನು ಮೂತ್ರಾಶಯ ಮುದ್ರೆ ಅಂತ ಕೂಡ ಕರೀತಾರೆ. ಇದು ಸೂರ್ಯ ಮುದ್ರೆ ಮತ್ತು ಜಲೋದರ ನಾಶಕ ಮುದ್ರೆ ಎರಡೂ ಸೇರಿ ಮಾಡುವಂತಹ ಮುದ್ರೆ. ಈ ಎರಡೂ ಮುದ್ರೆಗಳ ಲಾಭ ಕಿಡ್ನಿ ಮುದ್ರೆ ಮಾಡೋದ್ರಿಂದ ಸಿಗುತ್ತದೆ. ಈ ಮುದ್ರೆಯನ್ನು ನಾವು 15ರಿಂದ 45 ನಿಮಿಷಗಳವರೆಗೆ ಮಾಡಬಹುದು ಅಥವಾ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಕೂಡ ನಾವು ಮಾಡಬಹುದು. ಈ ಮುದ್ರೆ ನಿರಂತರ ಪ್ರಾಕ್ಟೀಸ್ ಮಾಡೋದ್ರಿಂದ ಕಿಡ್ನಿಯ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಈ ಮುದ್ರೆ ದೇಹದಿಂದ ಹೆಚ್ಚಿನ ನೀರಿನ ಅಂಶ ತೆಗೆದುಹಾಕುತ್ತದೆ, ಎಡಿಮಾ ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ಅನಿಯಮಿತ ಋತುಚಕ್ರ ಕೂಡ ಸರಿಪಡಿಸುತ್ತದೆ, ಹೈಪರ್ ಅಸಿಡಿಟಿ ಕಡಿಮೆ ಮಾಡುತ್ತದೆ, ಮೂಗಿನಿಂದ ನಿರಂತರ ನೀರು ಸುರಿಯುವುದು ಕಡಿಮೆ ಆಗುತ್ತೆ. ಹೀಗೆ ಇನ್ನು ಹಲವಾರು ಕಿಡ್ನಿ ಸಮಸ್ಯೆಗಳು ಈ ಕಿಡ್ನಿ ಮುದ್ರೆ ಮಾಡೋದ್ರಿಂದ ನಿವಾರಣೆ ಆಗುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.